My dear teachers, ನಿನ್ನೆ ತಾನೇ ಗುಡ್ ನ್ಯೂಸ್ ಬಗ್ಗೆ ನಾವು ಡಿಸ್ಕಷನ್ ಮಾಡಿದ್ವಿ. ನಮ್ಮ ಕ್ರೈಸ್ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ ಬರುವಂತ ಎಲ್ಲ ವಸತಿ ಶಾಲೆಗಳ ರಿಕ್ರೂಟ್ಮೆಂಟ್ ಬಗ್ಗೆ ನಾವು ಡಿಸ್ಕಷನ್ ಮಾಡಿದ್ವಿ. ಓಕೆ, ಅದ್ರ ಬಗ್ಗೆ ಮಾಹಿತಿ ಕೂಡ ಕೊಟ್ಟಿದ್ದೀನಿ, ಅಥೆಂಟಿಕೇಶನ್ ಇನ್ಫಾರ್ಮೇಶನ್ ಕೂಡ ನಿಮ್ಮೊಂದಿಗೆ ಶೇರ್ ಮಾಡಿದ್ದೀನಿ. ಅದಾದ ನಂತರ ಬಹಳಷ್ಟು ಜನ ವಿಡಿಯೋ ನೋಡಿದರೆ ಅದಂತರ SYLLABUS ಬಗ್ಗೆ ಬಹಳಷ್ಟು ಟೀಚರ್ಸ್ಗಳು ಅದರಲ್ಲಿ ಕಮೆಂಟ್ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಒಂದೇ ಒಂದು ವಿಡಿಯೋದಲ್ಲಿ ಎಲ್ಲ ಸಬ್ಜೆಕ್ಟ್ ಟೀಚರ್ಸ್ ಬಗ್ಗೆ SYLLABUSಗಳನ್ನ ನಾವು ಡಿಸ್ಕಷನ್ ಮಾಡೋಣ. Okay, this is Raju, welcome to English Handbill. Yes my dear teachers, ಬಹಳಷ್ಟು ಜನ ಕೇಳ್ತಾ ಇದ್ರಿ ಸರ್, ನಮ್ಮ ಮೊರಾರ್ಜಿ ರಿಕ್ರೂಟ್ಮೆಂಟ್ಗೆ ಅಥವಾ ಕ್ರೈಸ್ದಲ್ಲಿ ಬರುವಂತ ವಸತಿ ಶಾಲೆಗಳ ರಿಕ್ರೂಟ್ಮೆಂಟ್ಗೆ ಏನಿರ್ತಾವು ಪೋಸ್ಟ್ಗಳು, ಅದರ SYLLABUSಗಳನ್ನ ಹೇಳ್ರಿ ಅಂತ ಹೇಳ್ತಿದ್ರಿ. ಅದಕ್ಕಾಗಿ ಸೊ ಇವತ್ತಿನ ವಿಡಿಯೋದಲ್ಲಿ ಕಂಬೈನ್ಡ್ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ SYLLABUSನ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಿದ್ದೇವೆ. SYLLABUS for principals in Morarji Desai, Kittur Chennamma ಅಥವಾ ಏಕಲವ್ಯ ಮಾಡೆಲ್ ರೆಸಿಡೆನ್ಸ್ ಸ್ಕೂಲ್ಸ್ ಆಗಿರ್ಬೋದು. ಸೊ ಅವಾಗ ಇದು ಎಲ್ಲನೂ ಕೂಡಿ ಈ SYLLABUS ಕೊಟ್ಟಿದ್ರು. ನಾನು ಫಸ್ಟಿಗೆ ಹೇಳ್ಬಿಡ್ತೀನಿ ಮಾಡಿ ಟೀಚರ್ಸ್, ಇದು ಆಲ್ರೆಡಿ ನಮ್ಮ ಮೊರಾರ್ಜಿ ರಿಕ್ರೂಟ್ಮೆಂಟ್ಗಾಗಿ ಕರೆದಂತ ಕೊಟ್ಟಂತ ಒಂದು SYLLABUS ಇದು. ಇದರ PDF ಬೇಕಾದ್ರೂ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇನೆ. ಆಮೇಲೆ ಇದನ್ನೇ ಫೈನಲ್ ಅಂತ ಅನ್ಕೊಳ್ಳೋದು ಬೇಡ, ಬಟ್ ಇದನ್ನು ಮಾಡೆಲ್ ಆಗಿ ಇಟ್ಕೊಂಡು ಸ್ಟಡಿ ಮಾಡಿ. ಓಕೆ, ಇದನ್ನು ಫಸ್ಟಿಗೆ ಹೇಳ್ಬಿಡ್ತಿದ್ದೇನೆ. ಓಕೆ, ಯಾಕಂದ್ರೆ ಸ್ವಲ್ಪ ಚೇಂಜಸ್ ಆಗ್ತಾವು ಡೆಫಿನೆಟ್ಲಿ. ಸೊ ಸ್ವಲ್ಪ ಚೇಂಜಸ್ ಆಗಬಹುದು. ಸೊ ಅದಕ್ಕಾಗಿ ಇದನ್ನ ಮಾಡೆಲ್ ಆಗಿ ಇಟ್ಕೊಂಡು ಸ್ಟಡಿ ಮಾಡಿ ಸ್ಟಾರ್ಟ್ ಮಾಡಿ. ಓಕೆ, ರೈಟ್. ಸೊ ಇಲ್ಲಿ SYLLABUS for paper 1 general study, ಪತ್ರಿಕೆ 1 ಸಾಮಾನ್ಯ ಅಧ್ಯಯನ ಫಾರ್ ಪ್ರಿನ್ಸಿಪಲ್ ಪೋಸ್ಟ್ಗೆ ಇರುವಂತದ್ದು. ಓಕೆ, ಸೊ ನಿಮ್ದು ಇಟ್ಕೊಳ್ರಿ, ಇದು ಪ್ರಿನ್ಸಿಪಲ್ ಪೋಸ್ಟ್ಗೆ ಇರುವಂತದ್ದು SYLLABUS ನ ಫಸ್ಟ್ ಡಿಸ್ಕಸ್ ಮಾಡ್ತಿದ್ದೀವಿ. Objective type multiple choice questions ಇರ್ತವೆ. ಅಂಡ್ ಜನರಲ್ ಅವೇರ್ನೆಸ್ ಆಗಿರ್ಬೋದು, ಜನರಲ್ ಇಂಟೆಲಿಜೆನ್ಸ್ ಅಂಡ್ ರೀಸನಿಂಗ್ ಆಗಿರ್ಬೋದು, ನ್ಯೂಮರಿಕ್ ಎಬಿಲಿಟಿ ಆಗಿರ್ಬೋದು, ಮೆಂಟಲ್ ಎಬಿಲಿಟಿ ಆಗಿರ್ಬೋದು, ಟೀಚಿಂಗ್ ಆಪ್ಟಿಟ್ಯೂಡ್ ಆಗಿರ್ಬೋದು, ಜನರಲ್ ಇಂಗ್ಲಿಷ್ ಮತ್ತು ಜನರಲ್ ಕನ್ನಡ ಮತ್ತು ಜನರಲ್ ನಾಲೆಜ್. ಸೊ ಕಾಮನ್ ಆಗಿ ಕೇಳಕತ್ತಾರ. ಇದ್ರ ಜೊತೆ ಜೊತೆಗೆ ಸೊ ಜನರಲ್ ಕಂಪ್ಯೂಟರ್ ನಾಲೆಜ್ ಕೂಡ ಕೇಳ್ತಿರ್ತಾರೆ, ಅದನ್ನು ಬರುತ್ತೆ ಡೆಫಿನೆಟ್ಲಿ. ಸೊ ಕಂಪ್ಯೂಟರ್ ನಾಲೆಜ್ ಕೂಡ ಇರಬೇಕಾಗತ್ತೆ ಪ್ರಿನ್ಸಿಪಲ್ಸ್ ಆಗುವವರೆಗೆ. ಓಕೆ, ಸೊ ಇದು ಆಗಿತ್ತು. ಇದ್ರ ಜೊತೆಗೆ ಮತ್ತೇನು, the general paper 1 general English and general Kannada to normally conform to minimum standard expect to student who has passed the bachelor degree examination of university. It is intended to test candidates knowledge of English ಮತ್ತು ಕನ್ನಡ ಇರಬೇಕು. ಇದರಲ್ಲಿ ಇರಬೇಕು ನಾಲೆಜ್, ಕನ್ನಡ ಗ್ರಾಮರ್ ಅಥವಾ English grammar, vocabulary, spelling, synonyms ಮತ್ತು his power to understand and comprehend English ಮತ್ತು ಕನ್ನಡ ಲ್ಯಾಂಗ್ವೇಜ್ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೋತಾರೆ, ಸೊ ರೆಸ್ಪಾನ್ಸ್ ಮಾಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. His ability to discriminate between correct and incorrect usage ಬಗ್ಗೆನೂ ಕೇಳ್ತಾರೆ. ಸೊ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಸ್ ಆಗಿರೋ ಕಾರಣಕ್ಕಾಗಿ ಡೆಫಿನೆಟ್ಲಿ ಅವ್ರು ಇಂಪಾರ್ಟೆನ್ಸ್ ಕೊಡ್ಲೇಬೇಕಾಗತ್ತ ಇಂಗ್ಲಿಷ್. ಓಕೆ, ಸೊ ಇನ್ನು ಜನರಲ್ ನಾಲೆಜ್ ಅಲ್ಲಿ ಏನೇನು ಕೇಳ್ತಾರೆ ಅಂತಂದ್ರೆ ಫೇಮಸ್ ಬುಕ್ಸ್ ಅಂಡ್ ಆಥರ್ಸ್ ಬಗ್ಗೆ ಕೇಳ್ತಾರೆ, ಇಂಪಾರ್ಟೆಂಟ್ ಇನ್ವೆನ್ಷನ್ಸ್ ಅಂಡ್ ಡಿಸ್ಕವರೀಸ್ ಬಗ್ಗೆ ಕೇಳ್ತಾರೆ, ಬೇಸಿಕ್ ಸೈನ್ಸ್ ಬಗ್ಗೆ ಕೇಳ್ತಾರೆ. ಅದರಲ್ಲಿ ಸೈಂಟಿಫಿಕ್ ಫೆನಾಮೆನಾ ಆಗಿರ್ಬೋದು, ಹೈಜಿನ್ ಅಂಡ್ ಫಿಸಿಯಾಲಜಿ ಆಗಿರ್ಬೋದು, human, so chronology of events in world history ಬಗ್ಗೆ ಕೇಳ್ತಾರೆ. ಸ್ವಲ್ಪ ಇದ್ರ ಬಗ್ಗೆ ಅಥೆಂಟಿಕ್ ಓದ್ತಾ ಬನ್ನಿ. ವರ್ಲ್ಡ್ ಹಿಸ್ಟ್ರಿ ಅಂತ ಕೊಟ್ಟಿದ್ದಾರೆ. ಗ್ಲಿಂಪ್ಸ್ ಆಫ್ ಇಂಡಿಯನ್ ಹಿಸ್ಟ್ರಿ ಆಗಿರ್ಬೋದು, ಜಿಯೋಗ್ರಾಫಿಕಲ್ ಟರ್ಮ್ಸ್ ಅಥವಾ ಬೇಸಿಕ್ಸ್ ಆಗಿರ್ಬೋದು, so sports and international national figures ಆಗಿರ್ಬೋದು, ಅವಾರ್ಡ್ಸ್, ಆನರ್ಸ್ ಅಂಡ್ ಪ್ರೈಸಸ್ ಆಗಿರ್ಬೋದು. ಸೊ ರೀಸೆಂಟ್ ಇದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕಾಗತ್ತೆ. ಇಂಡಿಯನ್ ಕಲ್ಚರ್ ಮತ್ತು ಲ್ಯಾಂಡ್ ಅಂಡ್ ಪೀಪಲ್ ಫೆಸ್ಟಿವಲ್ಸ್ ಆಗಿರ್ಬೋದು, ಫಿಸಿಕಲ್ ಜಿಯೋಗ್ರಫಿ ಆಗಿರ್ಬೋದು, ಪಾಪ್ಯುಲೇಷನ್ ಆಗಿರ್ಬೋದು, ಲಿಟ್ರಸಿ, ನ್ಯಾಚುರಲ್ ರೀಸನ್ಸ್ ಆಗಿರ್ಬೋದು, ನ್ಯಾಚುರಲ್ ರಿಸೋರ್ಸಸ್, ಫುಡ್ ಕ್ರಾಪ್ಸ್ ಆಗಿರ್ಬೋದು, ನಾನ್ ಫುಡ್ ಕ್ರಾಪ್ಸ್ ಆಗಿರ್ಬೋದು, ಮೇಜರ್ ಇಂಡಸ್ಟ್ರೀಸ್ ಆಗಿರ್ಬೋದು, projects, public undertakings, Indian art ಆಗಿರ್ಬೋದು, ಆರ್ಟಿಸ್ಟ್ ಆಫ್ ರೆಕಾಗ್ನಿಷನ್ ಆಗಿರ್ಬೋದು, ಕ್ಲಾಸಿಕಲ್ ಅವಾರ್ಡ್ಸ್ ಆಗಿರ್ಬೋದು ಫಾರ್ ವೇರಿಯಸ್ ಅಚೀವ್ಮೆಂಟ್ಸ್ಗೆ. So national policy on education, ಇದು ಬಹಳಷ್ಟು ಇಂಪಾರ್ಟೆಂಟ್. ನ್ಯಾಪ್ ಅಂತ ನಾವು ಕರಿತೀವಿ, ನ್ಯಾಷನಲ್ ಸೊ ಪಾಲಿಸಿ ಆಗಿರ್ಬೋದು. ಸೊ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಆಗಿರ್ಬೋದು, major items in Indian government ಆಗಿರ್ಬೋದು ಆ್ಯಂಡ್ ಸ್ಟೇಟ್ ಗೌರ್ಮೆಂಟ್ ಅದು, ಕ್ಯಾಬಿನೆಟ್ಸ್, ಆಮೇಲೆ Indian leaders of international and national recognition, who is who India ಅಂತ ಕ್ವಶನ್ ಈ ರೀತಿ ಮಾಡ್ತಾರೆ. ಕರೆಂಟ್ ಇಂಟರ್ನ್ಯಾಷನಲ್ ಅಫೇರ್ಸ್ ಗಳನ್ನ ಬಗ್ಗೆ ಕೇಳ್ತಾರೆ. ಇಂಡಿಯಾಸ್ ಮತ್ತು ಫಾರಿನ್ ರಿಲೇಷನ್ಸ್ ಬಗ್ಗೆ ಸಂಬಂಧಪಟ್ಟದ್ದು, ಕರೆಂಟ್ ನ್ಯಾಷನಲ್ ಅಫೇರ್ಸ್ ಬಗ್ಗೆನೂ ಕೂಡ ಕೇಳ್ತಾರೆ. ಸೊ ಇದು ಯಾವುದು ಫಾರ್ the first ಪೇಪರ್ಗೆ, ಪ್ರಿನ್ಸಿಪಲ್ ಪೋಸ್ಟ್ಗೆ. ಇನ್ನು ಸೆಕೆಂಡ್ ಪೇಪರ್ ಇರುತ್ತೆ ಅವರಿಗೆ. ಸೊ ಪೇಪರ್ 2 ಎಜುಕೇಶನ್ ಬಗ್ಗೆ ಕೇಳುವಂತ ಕ್ವಶನ್, ಪತ್ರಿಕೆ 2 ಶಿಕ್ಷಣ 1. ಸೊ ಎಜುಕೇಶನ್ ಬಗ್ಗೆ ಏನೇನು ಕೇಳ್ತಾರೆ? ಎಜುಕೇಶನಲ್ ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಸಂಬಂಧಪಟ್ಟಂತ ಟಾಪಿಕ್ಸ್ SYLLABUS ಇರುತ್ತೆ. Constitutional provisions and directive principles for education in the Indian Constitution, measures for fulfilling the constitutional obligations ಬಗ್ಗೆ ಕೇಳ್ತಾರೆ. Role of different agencies, society ಆಗಿರ್ಬೋದು, ಹೋಮ್ ಆಗಿರ್ಬೋದು, ಸ್ಕೂಲ್ ಆಗಿರ್ಬೋದು, and their inter relationship in the administration of education ಬಗ್ಗೆ ಕೇಳ್ತಾರೆ. Education in relation to fundamental rights ಬಗ್ಗೆ, ಡೆಮೋಕ್ರಸಿ ಬಗ್ಗೆ, ಸೆಕ್ಯುಲರಿಸಮ್ ಅಂಡ್ ಸೋಷಿಯಲ್ ಜಸ್ಟಿಸ್ ಬಗ್ಗೆ ಕ್ವಶನ್ಸ್ ಮಾಡ್ತಾರೆ. Critical analysis of the aims of education in relation to national understanding ಬಗ್ಗೆ, ಅದರಲ್ಲಿ ಸೊ ಎ ಮತ್ತು ಬಿ ಮಾಡಿದ್ದಾರೆ. Content and methodology changes ಅಂತ ಹೇಳಿ educational administration and educational planning ಬಗ್ಗೆ ಕೇಳ್ತಾರೆ. ಸ್ಕೂಲ್ ಕಮ್ಯುನಿಟಿ ಬಗ್ಗೆ ಕೇಳ್ತಾರೆ. ಆಮೇಲೆ relationship in relation to quantitative and qualitative development in education ಬಗ್ಗೆ ಕೇಳ್ತಾರೆ. Role of head of the educational institution as an administrator ಆಗಿ, ಅಕಾಡೆಮಿಕ್ ಲೀಡರ್ ಆಗಿ and leader for the development of the institution ಸಂಬಂಧಪಟ್ಟಂತ SYLLABUS ಇರುತ್ತೆ. Class room recognition and management ಬಗ್ಗೆ, ಸೊ ಆಮೇಲೆ physical facilities in school, school environment, teacher role, leadership style of head master and its influence on teacher role performance ಬಗ್ಗೆ ಕೇಳ್ತಾರೆ.
ಇದಾದ ನಂತರ ಕ್ಲಾಸ್ ರೂಮ್ ಮ್ಯಾನೇಜ್ಮೆಂಟ್ ಸಂಬಂಧಪಟ್ಟಂತೆ mechanisms for coordinate functioning in school ಬಗ್ಗೆ ಕೇಳ್ತಾರೆ. ಇನ್ನು ಸೈಕಲಾಜಿಕಲ್ ಫೌಂಡೇಶನ್ಸ್ ಸಂಬಂಧಪಟ್ಟಂತೆ ಚೈಲ್ಡ್ ಡೆವಲಪ್ಮೆಂಟ್, ಫಿಸಿಕಲ್ ಆಗಿರ್ಬೋದು, ಇಂಟೆಲೆಕ್ಚುअಲ್ ಆಗಿರ್ಬೋದು, ಇಮೋಷನಲ್ ಅಂಡ್ ಸೋಷಿಯಲ್ ಸಂಬಂಧಪಟ್ಟಂತೆ ಕ್ವಶನ್ಸ್ ಕೇಳ್ತಾರೆ. ಆಮೇಲೆ ಪ್ರಾಬ್ಲಮ್ಸ್ ಆಫ್ ಅಡೋಲಸೆನ್ಸ್, ಇದು ಬಹಳಷ್ಟು ಇಂಪಾರ್ಟೆಂಟ್. ರೋಲ್ ಆಫ್ ಹೋಮ್ ಆಗಿರ್ಬೋದು, ಸ್ಕೂಲ್ ಆಗಿರ್ಬೋದು and society in dealing with them, ಯಾವ ರೀತಿ ನಾವು ಅವ್ರನ್ನ ಡೀಲ್ ಮಾಡ್ತೀವಿ ಅಂತೇಳಿ. ಓಕೆ, ಇದರ ಜೊತೆಗೆ learning, okay, learning concept, factors affecting learning ಆಗಿರ್ಬೋದು. ಆಮೇಲೆ motivation and measures for creating effective learning situation ಬಗ್ಗೆ ಕೇಳ್ತಾರೆ. ಆಮೇಲೆ ನ್ಯೂ ಇನಿಷಿಯೇಟಿವ್ ಇನ್ ಕರ್ನಾಟಕ ಸಂಬಂಧಪಟ್ಟಂತೆ quality improvement programme in education, compulsory primary education and incentive scheme for compulsory primary education, incentive programs of Department of Public Instruction and Social Welfare Department for the children of primary and secondary education, textbook ಆಗಿರ್ಬೋದು, ಯೂನಿಫಾರ್ಮ್ಸ್ ಆಗಿರ್ಬೋದು, ಮಿಡ್ ಡೇ ಮೀಲ್ಸ್ ಆಗಿರ್ಬೋದು, residential schools etcetera. School development and monitoring committee ಸಂಬಂಧಪಟ್ಟಂತೆ committees, systems of examination, computer education in schools, SSA ಅಂತ ಕರಿತೇವೆ, ಸರ್ವ ಶಿಕ್ಷಾ ಅಭಿಯಾನ ಅದಕ್ಕೆ ಸಂಬಂಧಪಟ್ಟಂತೆ, ಮತ್ತು RMSA ಅಂತ ಕರಿತೀವಿ, ರಾಷ್ಟ್ರೀಯ ಮಾಧ್ಯಮಿಕ ಶಿಕ್ಷಾ ಅಭಿಯಾನ, ಅದರ ಗೋಲ್ಸ್ ಮತ್ತು ಆಬ್ಜೆಕ್ಟಿವ್ಸ್ ಬಗ್ಗೆ, in service teacher training programs ಬಗ್ಗೆ, role of district teacher institute education training, DIET of college teacher education, CTE ಅಂತ ಕರಿತೀವಿ, student or teacher welfare programs ಬಗ್ಗೆ, examination reforms efforts to improve quality ಬಗ್ಗೆ, ಆಕ್ಷನ್ ರಿಸರ್ಚ್ ಬಗ್ಗೆ, ಆಮೇಲೆ innovative experiment in distance education ಅಂತ ಕರಿತೀವಿ, ಕೇಳಿ ಕಲಿ ಆಗಿರ್ಬೋದು, ಎಜುಸ್ಯಾಟ್ ಆಗಿರ್ಬೋದು, ಎಟ್ಸೆಟ್ರಾ. ಆಮೇಲೆ ಇನ್ಕ್ಲೂಸಿವ್ ಎಜುಕೇಶನ್ ಪ್ರೋಗ್ರಾಮ್ಸ್ ಬಗ್ಗೆ, environment education and health education schools ಬಗ್ಗೆ, ರೀಸೆಂಟ್ ಪ್ರೋಗ್ರಾಮ್ಸ್ ಟು ಪ್ರಮೋಟ್ ಆಗಿರ್ಬೋದು, ಯಾವ ಯೂನಿವರ್ಸಲ್ ಆಕ್ಸೆಸ್ ಆಗಿರ್ಬೋದು, ಯೂನಿವರ್ಸಲ್ ಎನ್ರೋಲ್ಮೆಂಟ್ ಆಗಿರ್ಬೋದು, ಯೂನಿವರ್ಸಲ್ ರಿಟೆನ್ಷನ್ ಆಗಿರ್ಬೋದು, ಯೂನಿವರ್ಸಲ್ ಅಚೀವ್ಮೆಂಟ್ ಆಗಿರ್ಬೋದು. ಓಕೆ, ಆಮೇಲೆ SYLLABUS ಫಾರ್ ಪೇಪರ್ 3ಗೆ ಎಜುಕೇಶನ್ 2, ಮೂರು ಪೇಪರ್ಗಳು ಇರ್ತವೆ ಟೋಟಲ್ ಅವರಿಗೆ. So education for national development ಸಂಬಂಧಪಟ್ಟಂತೆ emerging interface between political process and education, right of children for free and compulsory education act ಬಗ್ಗೆ, Implementation of an educational policy, political will and effort, macro level requirements ಬಗ್ಗೆ, action plans and program guidelines as tools for complementation and essential of political support ಬಗ್ಗೆ, state and centrally sponsored schemes of education ಬಗ್ಗೆ, education and economic development ಬಗ್ಗೆ, education and individual development ಬಗ್ಗೆ, education and socio cultural context ಬಗ್ಗೆ, learning environment the changing scenario ಬಗ್ಗೆ, systems and structures in school education ಬಗ್ಗೆ, universalisation of secondary education ಬಗ್ಗೆ, impact of realising the UEE on secondary education ಬಗ್ಗೆ, access, enrollment, participation and achievement ಬಗ್ಗೆ, ಸ್ಟೇಟಸ್ ಆಫ್ USE ಬಗ್ಗೆ. So USE issues and concerns, lessons from implementation of UEE, ಆಮೇಲೆ ಸ್ಟ್ರಾಟಜೀಸ್ ಬಗ್ಗೆ ಫಾರ್ ರಿಯಲೈಸೇಷನ್ ಆಫ್ ಟಾರ್ಗೆಟ್ಸ್ ಬಗ್ಗೆ ಸಂಬಂಧಪಟ್ಟಂತೆ ಕ್ವಶನ್ಸ್ಗಳು ಕೇಳ್ತಾರೆ. ಆಮೇಲೆ equity and equality in education, quality in education ಸಂಬಂಧಪಟ್ಟಂತೆ what is quality education ಅಂತ ಕ್ವಶನ್ ಕೇಳ್ತಾರೆ. ಇಂಡಿಕೇಟರ್ಸ್ ಅಂದ್ರೆ ಆ ರೀತಿ ಕ್ವಶನ್ ಕೇಳಿ, indicators of quality related to learning environment, student outcomes, outcome improvement through setting standards for performance, supporting inputs known to improve achievement, adopting flexible strategies for the acquisition and use of inputs, and monitoring performance, enhancement of quality in secondary schools. ಇದರ ಜೊತೆಗೆ ಇನ್ನೊಂದು topic education for conservation of environment ಸಂಬಂಧಪಟ್ಟಂತೆ conservation of environment in imminent need for sensitizing learners towards concerns of environmental conservation, integration of environmental concerns in curriculum, role of teacher promoting conservation. ಇದರ ಜೊತೆಗೆ nature of the learner, child and adolescent ಬಗ್ಗೆ, organisation learning issues and concerns, understanding teaching ಬಗ್ಗೆ, teaching as a planned activity ಸಂಬಂಧಪಟ್ಟಂತೆ elements of planning, assumptions underlying teaching and their influence on the planning for teaching ಬಗ್ಗೆ, ಆಮೇಲೆ phases of teaching, pre activity, interactive, ಆಮೇಲೆ and post active, proficiency in teaching ಸಂಬಂಧಪಟ್ಟಂತೆ, meaning and place of awareness ಬಗ್ಗೆ, ಸ್ಕಿಲ್ಸ್, ಕಾಂಪಿಟೆನ್ಸೀಸ್ ಆ್ಯಂಡ್ ಕಮಿಟ್ಮೆಂಟ್. ಇದ್ರ ಜೊತೆಗೆ the general and subject related skills and competencies required in teaching, impact of one's own socialization process ಬಗ್ಗೆ, awareness of one's own shifting ಬಗ್ಗೆ, identities as student, adult and student teacher and their influences on becoming a teacher. Teachers' professional identity, what does it entail? Assessment and evaluation ಸಂಬಂಧಪಟ್ಟಂತೆ, perspectives on assessment and evaluation ಬಗ್ಗೆ, assessment of learning, assessment for learning ಸಂಬಂಧಪಟ್ಟಂತೆ, issues, concerns and trends in assessment and evaluation ಸಂಬಂಧಪಟ್ಟಂತೆ. ಸೊ ಇಷ್ಟು ಆಗಿತ್ತು combined competitive syllabus for principal post. Okay, ಇನ್ನು ಕನ್ನಡ ಲ್ಯಾಂಗ್ವೇಜ್ ಟೀಚರ್ ಸಂಬಂಧಪಟ್ಟಂತೆ ಏನೇನು ಓದಬೇಕು ಅನ್ನೋದನ್ನ ನೋಡೋಣ. Okay, Kannada language teacher combined competitive exam syllabus for paper 2. Paper 1 ಅಂತೂ ಇದು ಇರುತ್ತೆ, ಹೌದಾನೆ? ಸೊ ಸಾಮಾನ್ಯ ಅಧ್ಯಯನ ಅಂತ ಏನಿರುತ್ತೆ ಇದು ಸ್ಕ್ರೀನ್ ಶಾಟ್ ಕೂಡ ಹೊಡ್ಕೋಬಹುದು. ಏನಂದ್ರೆ covering general knowledge topics relating to current events ಆಗಿರ್ಬೋದು, ಜನರಲ್ ಸೈನ್ಸ್ ಆಗಿರ್ಬೋದು, Indian history, Indian geography, social. Okay, ಇಲ್ಲಿ ಕೊಟ್ಟಿದ್ದಾರೆ. ಇದು ಜನರಲ್ ಪೇಪರ್ 1 ಫಾರ್ ಎಲ್ರಿಗೂ ಇರುತ್ತೆ, ಹೌದಾನೆ? ಸೊ ಪೇಪರ್ 1 ಫಾರ್ ಎಲ್ಲರಿಗೂ, common paper for all notified post ಇರುವಂಥದ್ದು. ಮೆಟಲ್ ಬಿಟ್ ಆಗಿರ್ಬೋದು, matters of every day observation and practical knowledge may be expected of a person who has passed the prescribed qualifying examination ಅಂತ ಕೊಟ್ಟಿದ್ದಾರೆ. ಅದನ್ನ ಕನ್ನಡದಲ್ಲಿ ಕೂಡ ಕೊಟ್ಟಿದ್ದಾರೆ. ಇದು ಪೇಪರ್ 1 ಅಂತೂ ಇದ್ದೇ ಇರುತ್ತೆ. ಇದ್ರ ಜೊತೆಗೆ ಕನ್ನಡ ಟೀಚರ್ ಆಗಬೇಕಾದ್ರೆ ಆಪ್ಷನಲ್ ಪೇಪರ್ಸ್ ಏನಂದ್ರೆ, okay, syllabus for Kannada language teacher ಆಗ್ಬೇಕಾದ್ರೆ ಘಟಕ 1 ಕನ್ನಡ ಸಾಹಿತ್ಯ ಚರಿತ್ರೆ ಬಗ್ಗೆ ಕೇಳ್ತಾರೆ. ಹಳಗನ್ನಡ ಕಾಲ, ನಡುಗನ್ನಡ ಕಾಲ, ಹೊಸಗನ್ನಡ ಕಾಲ, ಕವಿಗಳು ಮತ್ತು ಕೃತಿಗಳ ಬಗ್ಗೆ ಕೇಳ್ತಾರೆ. ಓಕೆ, ಇನ್ನು ಘಟಕ 2 ಕಾವ್ಯ ಮೀಮಾಂಸೆ ಮತ್ತು ಛಂದಸ್ಸು ಬಗ್ಗೆ ಸಂಬಂಧಪಟ್ಟ ಕ್ವಶನ್ ಕೇಳ್ತಾರೆ. ಘಟಕ 3 ಕನ್ನಡ ಭಾಷೆ ಮತ್ತು ವ್ಯಾಕರಣ ಸಂಬಂಧಪಟ್ಟಂತೆ ಕ್ವಶನ್ಗಳು ಕೇಳ್ತಾರೆ. ಓಕೆ, ಇನ್ನು ಇದಾದ ನಂತರ syllabus for English language teacher ಆಗಬೇಕಾದ್ರೆ ಇಂಗ್ಲಿಷ್ನಲ್ಲಿ ಪ್ರೊನೌನ್ಸಿಯೇಷನ್ ಬಗ್ಗೆ ಕ್ವಶನ್ ಕೇಳ್ತಾರೆ, ಸ್ಪೆಲ್ಲಿಂಗ್ ಬಗ್ಗೆ, parts of speech, time and tense, modals, prepositions, articles, phrasal verbs, reported speech, agreement, grammar and usage, functional English, synonyms, antonyms, idioms and phrases, prefixes and suffixes ಬಗ್ಗೆ, ಎರರ್ ಡಿಟೆಕ್ಷನ್ ಬಗ್ಗೆ, ಕಾಂಪ್ರಿಹೆನ್ಷನ್ ಬಗ್ಗೆ, ಕ್ಲೋಸ್ ಬಗ್ಗೆ, ಸಫ್ಲಿಂಗ್ ಸೆಂಟೆನ್ಸಸ್ ಬಗ್ಗೆ, parts shuffling sentences in paragraphs ಸಂಬಂಧಪಟ್ಟಂತೆ, testing and evaluation methods or techniques, ELT terms ಬಗ್ಗೆ ಕೇಳ್ತಾರೆ. ಇನ್ನು ಹಿಂದಿ ಟೀಚರ್ ಆಗಬೇಕಾದ್ರೆ ಅವರಿಗೆ ಆಪ್ಷನಲ್ ಸೆಕೆಂಡ್ ಏನಿರುತ್ತೆ ಅಂದ್ರೆ ಭಾಷಾ ವಿಜ್ಞಾನ ಇರುತ್ತೆ, ಸಾಹಿತ್ಯಿಕ ಇತಿಹಾಸ ಬಗ್ಗೆ, ಆದಿಕಾಲ, ಆಮೇಲೆ ಭಕ್ತಿ ಕಾಲ, ರೀತಿ ಕಾಲ, ಆಧುನಿಕ ಕಾಲ, ಪದ್ಯ, ಗದ್ಯ ಮತ್ತು ಪದ್ಯ. ಇನ್ನು ಮ್ಯಾಥಮೆಟಿಕ್ಸ್ ಟೀಚರ್ ಆಗಬೇಕಾದ್ರೆ ಅವರಿಗೆ SYLLABUS ಏನೇನಿದೆ ಅಂತಂದ್ರೆ, so mechanics, properties of matter, heat and thermodynamics, waves, sound, light, optics, electricity and magnetism, electronics and modern physics, theory of active and passive networks and devices, filters, power supply, digital electronics, atomic spectroscopy, atomic structure. So detail ಆದ SYLLABUS ಇದೆ ರೀ. ಚಾರ್ಜ್, ಮಾಸ್ ಅಂಡ್ ಆಮೇಲೆ ಮಾಲಿಕ್ಯುಲರ್ ಸ್ಪೆಕ್ಟ್ರಾ ಆಗಿರ್ಬೋದು, ಲೇಸರ್ಸ್ ಅಂಡ್ ಆಮೇಲೆ ಮೆಜರ್ಸ್ ಆಗಿರ್ಬೋದು, ಎಕ್ಸ್ರೇಸ್ ಅಂಡ್ ಕ್ರಿಸ್ಟಲ್ ಸ್ಟ್ರಕ್ಚರ್ಸ್ ಬಗ್ಗೆ ಇವೆಲ್ಲವೂ SYLLABUS ಕೊಟ್ಟಿದ್ದಾರೆ. ಡಿಟೇಲ್ ಆಗಿ ಹೋಗ್ತಾ ಹೋದ್ರಿ ಟೀಚರ್ಸ್. ಓಕೆ, ಇದನ್ನ PDF link ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಓಕೆ, ರೈಟ್, ಮ್ಯಾಥಮೆಟಿಕ್ಸ್ ಸಂಬಂಧಪಟ್ಟಂತೆ ಇನ್ನಷ್ಟು. ಓಕೆ, ಇದು SYLLABUS ಆಯ್ತು. ಯಾವುದು ಫಿಸಿಕ್ಸ್ ಆಯ್ತಲ್ಲ, ಹೌದಲ್ಲ? ಅದರಲ್ಲಿ ಫಿಸಿಕ್ಸ್ SYLLABUS ಆಯ್ತು, ಇದು ಮ್ಯಾಥಮೆಟಿಕ್ಸ್ SYLLABUS ಕೊಟ್ಟಿದ್ದು, numbers and numerals, number systems ಹೇಳ್ಬೋದು. ಸೊ ಪಾಸ್ ಮಾಡಿ ಕೂಡ ನೋಡ್ಕೋಬಹುದು. ಆಮೇಲೆ syllabus for the science teacher ಆಗ್ಬೇಕಂದ್ರೆ ಕೆಮಿಸ್ಟ್ರಿದಲ್ಲಿ ಏನೇನಂತ ಲಿಸ್ಟ್ ಕೊಟ್ಟಿದ್ದಾರೆ ಕೆಮಿಸ್ಟ್ರಿದಲ್ಲಿ. ಆಮೇಲೆ ಅದರಲ್ಲಿ ಫಿಸಿಕಲ್ ಕೆಮಿಸ್ಟ್ರಿ ಬಗ್ಗೆನೂ ಕೊಟ್ಟಿದ್ದಾರೆ. ಆಮೇಲೆ ಸೊ ಅದಾದ ನಂತರ ಬಯಾಲಜಿ SYLLABUS ಕೊಟ್ಟಿದ್ದಾರೆ, living world and okay ಸೆಟೋಲಜಿ ಆಗಿರ್ಬೋದು, ಮೈಕ್ರೋ ಆರ್ಗಾನಿಸಮ್ಸ್ ಆಗಿರ್ಬೋದು, ಲೈಫ್ ಪ್ರೊಸೆಸ್ ಆಗಿರ್ಬೋದು. ಓಕೆ, ಇದು ಸೈನ್ಸ್ ಟೀಚರ್ ಆಗ್ಬೇಕಂದ್ರೆ. ಇದಾದ ನಂತರ syllabus for the social science teacher ಆಗ್ಬೇಕಾದ್ರೆ ಸ್ಕ್ರೀನ್ ಶಾಟ್ ತಗೊಳ್ರಿ ಅಥವಾ ಪಾಸ್ ಮಾಡಿ ಕೂಡ ಬರ್ಕೊಳ್ರಿ, ಬರ್ಕೊಂಡು ಲಿಸ್ಟ್ ಔಟ್ ಮಾಡ್ಕೊಳ್ರಿ. ಓಕೆ, ಸೊ ಇಲ್ಲಿ ಸೋಷಿಯಲ್ ಸೈನ್ಸ್ ಟೀಚರ್ ಆಗ್ಬೇಕಾದ್ರೆ ಹಿಸ್ಟ್ರಿ ಮತ್ತು ಸಿವಿಕ್ SYLLABUS ನ ಕೊಟ್ಟಿದ್ದಾರೆ. ಇದರ ಜೊತೆಗೆ ಜಿಯೋಗ್ರಫಿ SYLLABUS ಕೂಡ ಕೊಟ್ಟಿದ್ದಾರೆ. ಇದರ ನಂತರ ಎಕನಾಮಿಕ್ಸ್ SYLLABUS ಕೊಟ್ಟಿದ್ದಾರೆ.
ರೈಟಾ? ಸೊ ಇದಾದ ನಂತರ syllabus for the physical education teachers ಸಂಬಂಧಪಟ್ಟಂತೆ SYLLABUS ಇಷ್ಟು ಕೊಟ್ಟಿದ್ದಾರೆ ನೋಡ್ರಿ. ಓಕೆ, ಡಿಟೇಲ್ ಆಗಿ ಹೋಗ್ರಿ. Scientific foundation of physical education ಆಗಿರ್ಬೋದು, ಹಿಸ್ಟ್ರಿ ಆಫ್ ಫಿಸಿಕಲ್ ಎಜುಕೇಶನ್ ಆಗಿರ್ಬೋದು, ಅನಾಟಮಿ ಆಗಿರ್ಬೋದು, ಫಿಸಿಯಾಲಜಿ ಆಗಿರ್ಬೋದು, ಹೆಲ್ತ್ ಎಜುಕೇಶನ್ ಆಗಿರ್ಬೋದು, ಡಯಟೀಸ್ ಆಗಿರ್ಬೋದು, ಸೇಫ್ಟಿ ಎಜುಕೇಶನ್, ಫಸ್ಟ್ ಏಡ್ ಆಗಿರ್ಬೋದು, ಡಿಟೇಲ್ ಆಗಿ ಓದ್ತಾ ಹೋಗಿ. ಇದಾದ ನಂತರ syllabus for the computer teachers syllabus ನ computer fundamental and C program syllabus ಕೊಟ್ಟಿದ್ದಾರೆ. ಇಂಟ್ರೊಡಕ್ಷನ್ ಟು ಸಿ ಪ್ರೋಗ್ರಾಮಿಂಗ್ ಅಂತ ಟೈಟಲ್ ಕೊಟ್ಟಿದ್ದಾರೆ, ಸಿ ಇನ್ಸ್ಟ್ರಕ್ಷನ್ಸ್ ಅಂತ ಕೊಟ್ಟಿದ್ದಾರೆ, ಕಂಟ್ರೋಲ್ ಸ್ಟ್ರಕ್ಚರ್ಸ್ ಅಂತ ಕೊಟ್ಟಿದ್ದಾರೆ, ಅರೇಸ್ ಅಂತ ಕೊಟ್ಟಿದ್ದಾರೆ, ಫಂಕ್ಷನ್ಸ್ ಅಂತ ಕೊಟ್ಟಿದ್ದಾರೆ, ಪಾಯಿಂಟರ್ಸ್ ಅಂತ ಕೊಟ್ಟಿದ್ದಾರೆ. ಇದನ್ನ ಡಿಟೇಲ್ ಆಗಿ ಓದ್ತಾ, ಡಿಟೇಲ್ ಆಗಿ ಅಂತಂದ್ರೆ ಇಲ್ಲಿ ಏನೇನು ಕೊಟ್ಟಿದ್ದಾರೆ ಅದನ್ನು ಕ್ಲಿಯರ್ ಮಾಡ್ತಾ ಬನ್ನಿ ಮಾಡಿ ಟೀಚರ್ಸ್. ನಾನು ಅದೇ ಹೇಳ್ತೀನಿ. ಸೊ SYLLABUS ವೈಸ್ ಓದ್ರಿ ಅಂತ ಹೇಳ್ತಿದ್ದೀನಿ. ಓಕೆ, ಇದು ಕಂಪ್ಯೂಟರ್ SYLLABUS ಅದನ್ನ ಎಷ್ಟು ಕೊಟ್ಟಿದ್ರೆ ಅಷ್ಟೇ ಓದ್ರಿ. ಈಗ ಸ್ಟ್ರಕ್ಚರ್ಸ್ ಅಂಡ್ ಯೂನಿಯನ್ಸ್ ಬಗ್ಗೆ ಕೊಟ್ಟರೆ ಡೆಫಿನೇಷನ್ಸ್ ಓದ್ರಿ, ಡಿಕ್ಲರೇಷನ್ ಬಗ್ಗೆ ಓದ್ರಿ, ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ಓದ್ರಿ, ನೋಟ್ಸ್ ಕಲೆಕ್ಟ್ ಮಾಡಿ ಸಾಕು. ಸೊ ಡಾಟಾ ಸ್ಟ್ರಕ್ಚರ್ಸ್ ಬಗ್ಗೆ ಅಥವಾ ಡೇಟಾ ಸ್ಟ್ರಕ್ಚರ್ಸ್ ಬಗ್ಗೆ ಇಲ್ಲಿ ಕೊಟ್ಟಿದ್ದಾರೆ. ಇದಾದ ನಂತರ ಜಾಸ್ತಿ ಇದ್ದಾರೆ ಕಂಪ್ಯೂಟರ್ SYLLABUS ಹೌದಾ? ಓಕೆ, ಇನ್ ಡಿಟೇಲ್ ಆಗಿ ಕೊಟ್ಟಿದ್ದಾರೆ. OS ಬಗ್ಗೆನೂ ಕೊಟ್ಟಿದ್ದಾರೆ, ಆಪರೇಟಿಂಗ್ ಸಿಸ್ಟಮ್ ಬಗ್ಗೆನೂ ಸ್ಟಡಿ ಮಾಡಬೇಕಾಗತ್ತೆ. ಸೊ ಪ್ರೊಸೆಸ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಸ್ಟೋರೇಜ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಫೈಲ್ ಸಿಸ್ಟಮ್ ಆಗಿರ್ಬೋದು, ಇನ್ಪುಟ್ ಅಂಡ್ ಔಟ್ಪುಟ್ ಸಿಸ್ಟಮ್ಸ್ ಬಗ್ಗೆನೂ ಕೊಟ್ಟಿದ್ದಾರೆ. ಓಕೆ, ಸೊ ಇದು ಕಂಪ್ಯೂಟರ್ ಟೀಚರ್ಸ್ ಆಗಿದೆ. ಓಕೆ, ಇದಾದ ನಂತರ ನಾನು ಅದೇ ಈಗ ತಾನೇ ಡಿಸ್ಕಸ್ ಮಾಡಿದೆ. ಪೇಪರ್ 2 ನಿರ್ದಿಷ್ಟ ಪತ್ರಿಕೆ, specific paper syllabus for the post of warden and first division assistant cum computer operator. ಅವರಿಗೆ ಪೇಪರ್ 2 ನಿರ್ದಿಷ್ಟ ಪತ್ರಿಕೆ ಸ್ಪೆಸಿಫಿಕ್ ಪೇಪರ್ SYLLABUS ಆಗುತ್ತೆ ಏನಲ್ಲ ಡಿಗ್ರಿ ಸ್ಟ್ಯಾಂಡರ್ಡ್ ಅಲ್ಲಿ. ಸೊ ಇದು 70 70 60 ಹಿಡಿತಾರೆ ನೋಡ್ರಿ ಇದು. ಓಕೆ, ಯಾವ ಪೋಸ್ಟ್ಗೆ? Post of warden and first FDA cum computer operator ದವರಿಗೆ ಇರುವಂಥದ್ದು. ಜನರಲ್ ಕನ್ನಡ ಅಂತ ಇರುತ್ತಾ, ಜನರಲ್ ಇಂಗ್ಲಿಷ್ SYLLABUS, ಇವು 70 ಮಾರ್ಕ್ಸ್ 70 ಮಾರ್ಕ್ಸ್ ರೀ. ಆಮೇಲೆ ಕಂಪ್ಯೂಟರ್ ನಾಲೆಜ್ ಕೂಡ ಚೆಕ್ ಮಾಡ್ತಾರೆ, 60 ಮಾರ್ಕ್ಸ್. ಇದು ಯಾರ್ಯಾರಿಗೆ ಅನ್ನೋದು ಗೊತ್ತಾಯ್ತಾ? ವಾರ್ಡನ್ ಪೋಸ್ಟ್ ಇದ್ದವರಿಗೆ ಮತ್ತು ಕಂಪ್ಯೂಟರ್ ಇದು FDA cum computer operator, right? So ಇದಾಗಿತ್ತು ಇನ್ ಡಿಟೇಲ್ ಆಗಿ ನಾನು SYLLABUS ನ ಕೊಟ್ಟಿದ್ದೀನಿ. ಇದನ್ನ PDF ಕಾಪಿನ ಲಿಂಕ್ ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತೀನಿ ಮಾಡಿ ಟೀಚರ್ಸ್. ಸೊ ಚೆನ್ನಾಗಿ ಸ್ಟಡಿ ಮಾಡ್ರಿ. ಸೊ ಇದು ಪೇಪರ್ 1 ಅಂತೂ ಇದನ್ನು ಕೂಡ ಕೊಡ್ತೀನಿ, ಇದು ಗೊತ್ತಿದ್ರಬೇಕು ಆಲ್ಮೋಸ್ಟ್, ಇದನ್ನು ಗೊತ್ತಿದ್ರೆ ಆಯ್ತು. ಓಕೆ, ರೈಟ್. ಸೊ ಚೆನ್ನಾಗಿ ಸ್ಟಡಿ ಮಾಡ್ತಾ ಬನ್ನಿ. ಸೊ ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಈ ನಮ್ಮ ಪ್ರಯತ್ನ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗ್ರಿ. ಇವೆಲ್ಲವೂ ಫ್ರೀ ರೀ. ನನ್ನ ನಂಬರ್ ಕೂಡ ಪಡ್ಕೋಬಹುದು, ನನ್ನ ಚಾನಲ್ ಕೂಡ ಸಪೋರ್ಟ್ ಮಾಡ್ಬೋದು. ಸೊ ಜಾಯಿನ್ ಆಗೋದ್ರ ಮೂಲಕ. ಓಕೆ, ಸೊ ಇಲ್ಲಿಗೆ ಮುಗಿಸ್ತೀನಿ. Thank you for watching. Have a nice day.